ಓಂ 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 ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ತನ್ನೋ ರುದ್ರಃ ಪ್ರಚೋದಯಾತ್.
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್.
ಈಶ್ವರ ಅಲ್ಲಾ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ, ಎಲ್ಲ ಮನಗಳ ಬೆಳಗಿದೆ ಎಲ್ಲ.
ಈಶ್ವರ ಅಲ್ಲ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ, ಎಲ್ಲ ಮನಗಳ ಬೆಳಗಿದೆಯಲ್ಲ. ಅಲ್ಲಾಹು ಅಕ್ಬರ್, ಅಲ್ಲಾಹು.
ಬಸಣ್ಣವರೇ, ಬಸಣ್ಣವರೇ.
ಬಂದೆ. ಆ ನಮಸ್ಕಾರ ರೀ ಇಮಾಮ್ ಸಾಹೇಬ್ರ.
ಆ ನಮಸ್ಕಾರ. ನಿಮ್ಮ ತಲೆನೋವು ಕಡಿಮೆ ಆಯ್ತೇನು?
ಸ್ವಲ್ಪ ಗುಣ ಆಗೈತ್ರಿ.
ಈ ಔಷಧಿ ತಗೊಳ್ಳಿ, ಸಂಪೂರ್ಣವಾಗಿ ಗುಣವಾಗುತ್ತೆ.
ನಮಸ್ಕಾರ ರೀ.
ಎಲ್ಲ ಭಗವಂತನಿಗೆ ಸೇರಿದ್ದು.
ಆಯ್ತ್ರಿ.
ರಹೀಂ ಭಯ್ಯ, ರಹೀಂ ಭಯ್ಯ.
ಅಸ್ಸಲಾಂ ಅಲೈಕುಂ ಹಕೀಂ ಭಯ್ಯ.
ವಾಲೇಕುಂ ಸಲಾಂ. ನಿಮ್ಮ ಬೀಬಿಗೆ ಜ್ವರ ಬಿಡ್ತೇನೋ?
ನೀವು ಔಷಧಿ ಕೊಟ್ಟ ಮೇಲೆ ಜ್ವರ ಎಲ್ಲಿರುತ್ತೆ? ಈಗ ಚೆನ್ನಾಗಿ ಓಡಾಡ್ತಾ ಇದ್ದಾಳೆ.
ಎಲ್ಲ ಅಲ್ಲಾಹನ ದಯೆ. ಬರ್ತೀನಿ.
ಖುದಾ ಹಾಫೀಸ್.
ಏ ರಫೀಕಾ, ಬಾರ ಕರ್ಕೊಂಬರ ಅಲ್ರಣ್ಣ. ಹಸನ ಬಂದ್ರ. ಏನ್ ಬೇಕು ಏನ್ ಬೇಕು ಏನ್ ಬೇಕು ಏನ್ ಬೇಕು ಏನ್ ಬೇಕು? ಉಂಡಿ ತಗೋ ಉಂಡಿ ತಗೋ ಉಂಡಿ ತಗೋ. ಹಾ, ನಿಂಗೆ ನಿಂಗೆ ಚಿಕ್ಕಿದೆ ಅದೆಲ್ಲ ಆಯ್ತದ. ತಗ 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 ತಗ, ನೀನ್ ತಗಳ. ನಿಂಗ್ ಕೊಟ್ಟು ಬಂದ
ಏ ಏ ಬಿಸಾಕ್ರು, ಬಿಸಾಕ್ರಿ ಬಿಸಾಕ್ರಿ.
ಪಾಪ ಮಕ್ಕಳು, ಅವ್ರಿಗೆಲ್ಲ ತಿಂಡಿ ಅಂದ್ರೆ ಆಸೆ, ತಿನ್ಲಿ ಬಿಡಿ ನಜೀಮಾ ಬೆಹನ್.
ಆಹಾ, ಆಸೆ ಅಂತೆ ಆಸೆ, ಆಸೆ ಬೆಳೆಸೋರು ನೀವು, ಅವಸ್ಥೆ ಪಡೋರು ನಾವು.
ಇದ್ರಲ್ಲಿ ಅವಸ್ಥೆ ಪಡೋದೇನಿದೆ? ಓಹ್, ನಿಮ್ಗಿವೆಲ್ಲ ಮಾಡೋಕ್ ಬರಲ್ಲ ಅಂತಾನ? ಪರವಾಗಿಲ್ಲ, ನಾನೇ ದಿನ ಇವ್ರಿಗೆಲ್ಲ ಮಾಡ್ಕೊಡ್ತೀನಿ.
ನಮಗ್ ಮಾಡೋದಕ್ ಬರೋದಿಲ್ಲ ಅಂತ ತಿಳ್ಕೊಂಡೆ ನೀನು? ನಿನಗಿಂತ ಚೆನ್ನಾಗ್ ಮಾಡ್ತೇವ್ ನಾವು. ನೀನ್ ಕೊಡೋದು ಬೇಡ, ಇವ್ರು ತಿನ್ನೋದು ಬೇಡ. ಏ ಬಿಸಾಕ್ತಾರೆ, ನಾನೇ ಕೆಟ್ಟ ಬಿಸಾಕ್ಲು.
ಬೇಡಿ ಬೆಹನ್, ಮಕ್ಳ ಮನ್ಸಿಗೆ ನೋವಾಗ ಹಾಗೆ ಮಾಡ್ಬೇಡಿ.
ಏ ಹಜ್ಜಮ್ಮ, ನೀನು ಕೊಟ್ಟಿದ್ದು ಮಕ್ಕಳು ತಿನ್ನಬಾರ್ದು.
ಯಾಕೆ? ನಾನೇನಿದ್ರಲ್ಲಿ ವಿಷ ಬೆರೆಸಿದೀನಾ?
ವಿಷ ವಿಷ ಬೇರೆ ಬೆರೆಸ್ಬೇಕಾ? ವಿಷ ನಿನ್ನ ನೋಟ, ನಿನ್ನ ಮನಸ್ಸು, ನಿನ್ನ ಮೈಯೆಲ್ಲ ವಿಷ.
ನಜೀಮಾ ಬೆಹನ್, ಏನ್ ಮಾತು ಅಂತ ಆಡ್ತಿದ್ದೀರಾ?
ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ನಿನ್ನ ಮಡ್ಲಲ್ಲಿ ಒಂದು ಮಗು ಕೂಡ ಕಾಣ್ಲಿಲ್ಲ. ಅಂದ ಮೇಲೆ ನೀನು ವಿಷ ಅಲ್ದೆ ಅಮೃತ ಅಂತ ತಿಳ್ಕೊಬೇಕೇನು? ಬಂಜೆ ಬಂಜೆ ನೀನು. ನೀನು ಕೊಟ್ಟ ತಿಂಡಿ ತಿಂದು ಇವರಿಗೆ ಹೊಟ್ಟೆ ನೋವು, ವಾಂತಿ ಭೇದಿ ಶುರು ಆದ್ರೆ ನಾಳೆ ಇವರಿಗೆ ನಾವು ಮಂತ್ರ ಹಾಕಿಸ್ಕೊಂಡ್ ಬರ್ಬೇಕು. ಏ ಬಿಸಾಕ್ಬಿಡ್ರು ಅದನ್ನ, ಬಿಸಾಕ್ಬಿಡ್ರು. ಏ ನಡ್ರು ಮನೆಗೆ. ನಾಳೆಯಿಂದ ಇವಳ ಕೈಯಿಂದ ಏನಾದ್ರೂ ನೀವು ತಿಂಡಿ ತಿಂದಿದ್ದಾದ್ರೆ ನಿಮ್ ಕೈ ಕಾಲು ಮುರಿದು ಹಾಕ್ಬಿಡ್ತೇನೆ.
ಮಕ್ಕಳಿಲ್ಲದ ಮನೆಯು ಪಕ್ಕಿಲ್ಲದ ವನವು, ಮಕ್ಕಳಿಲ್ಲದ ಮನೆಯು ಪಕ್ಕಿಯಿಲ್ಲದ ವನವು, ದಿಕ್ಕಿಲ್ಲದವನ ಸಂಸಾರ, ಕಳನು ಮನೆ ಹೊಕ್ಕು ಹೋದಂತೆ ಸರ್ವಜ್ಞ. ದಿಕ್ಕಿಲ್ಲದವನ ಸಂಸಾರ, ಕಳನು ಮನೆ ಹೊಕ್ಕು ಹೋದಂತೆ ಸರ್ವಜ್ಞ.
ಹಜ್ಜುಮ, ಯಾಕೆ ಅಳ್ತಾ ಇದೀಯ? ಏನಾಯ್ತು ಹೇಳು.
ನಸೀಮಾ ಬೆಹನ್, ನಸೀಮಾ ಬೆಹನ್,
ಸಮಾಧಾನ ಮಾಡ್ಕೊ, ಏನಾಯ್ತು ಹೇಳು.
ಅಮ್ಮಿ ಜಾನಂತ ಓಡಿ ಬಂದು ಅಪ್ಕೊಳ್ಳೋ ಮಕ್ಳಿಲ್ಲ ಅಂದ್ಮೇಲೆ ಹೆಣ್ಣಾದವಳ ಬದುಕು ವ್ಯರ್ಥ ಅಲ್ವೇ?
ಹಜ್ಜುಮ, ಮಕ್ಕಳು ಅನ್ನೋದು ಆ ಅಲ್ಲಾ ಕರುಣಿಸಬೇಕಾದ ವರ ಅಲ್ವಾ?
ಅಲ್ಲಾಗೆ ನಮ್ಮೇಲೆ ಯಾಕಿನ್ನೂ ದಯ ಬಂದಿಲ್ಲ?
ಪ್ರತಿಯೊಂದಕ್ಕೂ ಒಂದು ಕಾಲ ಅಂತ ಇರುತ್ತೆ ಅಲ್ವಾ? ನಮಗಿನ್ನೂ ಆ ಕಾಲ ಕೂಡ ಬಂದಿಲ್ಲ. ಅದುವರೆಗೆ ಊರಲ್ಲಿರೋ ಮಕ್ಕಳೆಲ್ಲ ನಮ್ಮ ಮಕ್ಕಳೇ ಅಂತ ತಿಳ್ಕೊಂಡ್ರಾಯ್ತು.
ಬೇರೆಯವರ ಹೊಲದಲ್ಲಿ ಬೆಳೆದ ಧಾನ್ಯ ನಮ್ಮದಾಗತ್ತೇನ್ರಿ?
ಹಜ್ಜುಮ, ನಮಗೆ ಮಕ್ಕಳು ಹುಟ್ಟಿದ್ರೆ ನಮ್ಮ ಮಕ್ಕಳು ನಮ್ಮ ಮಕ್ಕಳು ಅನ್ನುವ ಸ್ವಾರ್ಥ ನಮ್ಮಲ್ಲಿ ಬೆಳೆಯುತ್ತೆ. ಆ ಸ್ವಾರ್ಥ ಬೆಳಿಬಾರ್ದು ಅಂತಲೇ ಆ ದೇವರು ನಮಗೆ ಮಕ್ಕಳು ಕೊಡ್ಲಿಲ್ಲ ಅಂತ ಕಾಣಿಸುತ್ತೆ.
ಮಕ್ಕಳಾಗದ ಹೆಣ್ಣನ್ನ ಈ ಲೋಕ ಹೇಗ್ ನೋಡುತ್ತೆ ಅಂತ ನಿಮಗೇನ್ ಗೊತ್ತು?
ನಿನ್ನ ನೋವು ನನಗೂ ಗೊತ್ತು ಹಜ್ಜುಮ. ಆ ಅಲ್ಲಾಹನ ಕರುಣೆ ನಮ್ಮ ಮೇಲೆ ಬರೋವರೆಗೆ ನಾವು ಸುಮ್ಮನಿರೋದು ಒಳ್ಳೇದು. ಪ್ರಪಂಚದಲ್ಲಿರೋ ಎಲ್ಲಾ ದೊಡ್ಡ ಮರಗಳು ಹೂವು ಹಣ್ಣು ನೀಡೋಲ್ಲ, ಆದರೆ ನೆರಳು ನೀಡುತ್ತೆ ಅಲ್ವಾ? ಹಾಗೆ ನಾವು ಇನ್ನೊಬ್ಬರ ಮಕ್ಕಳಿಗೆ ನೆರಳಾಗಿರೋಣ.
ಆದ್ರೆ ಆ ಮರ ಬಿದ್ದು ಹೋದಾಗ ಯಾರು ನೋಡ್ತಾರೆ? ಅದು ಒಣಗಿದಾಗ ಅದನ್ನ ಕಡಿದು ಸೌದೆ ಮಾಡಿ ಒಲೆ ಉರಿಸ್ತಾರೆ.
ಸೌದೆಯಾದ ಆ ಮರವೇ ಮನೆಗೆ ಬೆಳಕಾಗುತ್ತೆ, ಎಷ್ಟೋ ಜನರಿಗೆ ಅಡಿಗೆ ಮಾಡೋಕೆ ಉಪಯೋಗವಾಗುತ್ತೆ. ಫಲ ನೀಡೋ ಮರ ಒಣಗಿ ಹೋದಾಗ ಅದು ಬೆಂಕಿಗೆ ಆಹುತಿಯಾಗುತ್ತೆ ಅಲ್ವೇ?
ನೀವು ಏನೇನೋ ಹೇಳಿ ಸಮಾಧಾನ ಮಾಡ್ತೀರಿ, ಆದ್ರೆ ಕೆಲವರು ಮತ್ತೆ ಮತ್ತೆ ನನ್ನನ್ನು ಹೀಯಾಳಿಸಿ ಮರೆತು ಹೋದ ನೋವನ್ನ ಇನ್ನೂ ಹೆಚ್ಚು ಆಗೋ ಹಾಗೆ ಮಾಡ್ತಿದ್ದಾರೆ.
ರೀ, ನಾನೊಂದ್ ಮಾತು ಹೇಳ್ತೀನಿ, ಕೇಳ್ತೀರಾ?
ಅದೇನ್ ಹೇಳ್ತೀಯೋ ಹೇಳು, ಕೇಳ್ತೀನಿ.
ಕೇಳೋದ್ ಮಾತ್ರ ಅಲ್ಲ, ನಾ ಹೇಳಿದ ಹಾಗೆ ಮಾಡ್ಬೇಕು.
ಹಜ್ಜುಮ, ನೀನು ಹೇಳ್ದಾಗೆ ಮಾಡ್ಬೇಕು ಅಂದ್ರೆ ಹೇಗೆ? ಅದು ತಪ್ಪೋ ಸರಿಯೋ ಅಂತ ತೀರ್ಮಾನ ಮಾಡ್ಬೇಕಾದವನು ನಾನು.
ನಾನೇನು ಮಾಡ್ಬಾರ್ದನ್ನು ಮಾಡಿ ಅಂತ ಹೇಳ್ತಾ ಇಲ್ಲ.
ನಿನಗೆ ಒಳ್ಳೇದಾಗಿ ಕಾಣಿಸೋದು ಇನ್ನೊಬ್ಬರಿಗೆ ಕೆಟ್ಟದಾಗಿ ಕಾಣಿಸಬಹುದು.
ನೋಡಿ, ನಾನ್ ನನಗಾಗಿ ಹೇಳ್ತಾ ಇಲ್ಲ ಅಥವಾ ನಿಮಗಾಗಿ ಹೇಳ್ತಾ ಇಲ್ಲ, ನಮ್ಮ ಮನೆತನಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೀನಿ.
ಆಯ್ತು, ಅದೇನ್ ಹೇಳ್ತೀಯೋ ಹೇಳು.
ನೋಡಿ, ಹೇಗೂ ನನ್ಗೆ ತಾಯಿ ಆಗೋ ಭಾಗ್ಯ ಇಲ್ಲ ಅಂತ ಕಾಣುತ್ತೆ.
ಅದಕ್ಕೆ ಯಾರನ್ನಾದ್ರೂ ದತ್ತು ತಗೋ ಅಂತೀಯ?
ದತ್ತು ತಗೊಳ್ಳೋ ಬದಲು ಇನ್ನೊಬ್ಳನ್ನ ಮದ್ವೆ ಆಗ್ಬೋದಲ್ಲ? ದಯವಿಟ್ಟು.
ಹಜ್ಜುಮಾ, ಏನ್ ಹೇಳ್ತಿದ್ಯಾ ನೀನು?
ನಾನು ಹೇಳಿದ್ದು ನಮ್ಮ ಮನೆತನ ಬೆಳಗ್ಲಿ ಅಂತ.
ಹಾಲು ಕುಡ್ದ ಈ ಬಾಯಲ್ಲಿ ಎಂಜಲ್ ತಿನ್ನುವಂತೀಯ? ಒಂದ್ ವೇಳೆ ಅವಳಿಗೂ ಮಕ್ಕಳಾಗದೇ ಇದ್ರೆ ಇನ್ನೊಂದು ಮದುವೆ ಆಗುವಂತೀಯ? ಹಜ್ಜುಮ, ಒಂದು ಮನೆಗೆ ಒಂದೇ ಮುಂಬಾಗಿಲು, ಅದಕ್ಕೆ ಒಂದೇ ಹೊಸಲು, ಇದನ್ನ ಮರಿಬೇಡ.
ಆದ್ರೆ ಮನುಷ್ಯನಿಗೆ ಎರಡು ಕಣ್ಣುಗಳಿವೆಯಲ್ಲ.
ಇದೆ, ಆದ್ರೆ ಆ ಕಣ್ಣುಗಳಿಗೆ ಎರಡೆರಡು ಕಾಣಿಸೋದಿಲ್ವಲ್ಲ? ನೋಡೋ ನೋಟ ಒಂದೇ.
ಹಾಗಲ್ಲ ನಾನು.
ದಯವಿಟ್ಟು ಇದ್ರ ಬಗ್ಗೆ ಇನ್ ಮುಂದೆ ಏನೂ ಮಾತಾಡಬೇಡ.
ರೊಕ್ಕವಿಲ್ಲದ ಬಾಳ್ವೆ, ಮಕ್ಕಳಿಲ್ಲದ ಮನೆಯು, ರೊಕ್ಕವಿಲ್ಲದ ಬಾಳ್ವೆ, ಮಕ್ಕಳಿಲ್ಲದ ಮನೆಯು, ಅಕ್ಕರವಿರದ ತವರೂರು, ಇವು ಮೂರು ದುಃಖ ಕಾಣಯ್ಯ, ಇವು ಮೂರು ದುಃಖ ಕಾಣಯ್ಯ. ಸರ್ವಜ್ಞ, ಇವು ಮೂರು ದುಃಖ ಕಾಣಯ್ಯ ಸರ್ವಜ್ಞ.
ಏ ಹಜ್ಜಮ್ಮ, ನೀನು ಹೊಟ್ಟಿದ್ದು
ಯಾಕೆ ನಾನೇನೆಲ್ಲ ವಿಷ ಬೆರೆಸಿನ?
ವಿಷ, ನಿನ್ನ ನೋಟ, ನಿನ್ನ ಮನಸ್ಸು, ನಿನ್ನ ಮೈಯೆಲ್ಲ ವಿಷ. ಮದುವೆಯಾಗಿ ಇಷ್ಟು ವರ್ಷ ಆದ್ರೂ ನಿನ್ನ ಮಡ್ಲಲ್ಲಿ ಒಂದು ಮಗು ಕೂಡ ಕಾಣಲಿಲ್ಲ ಅಂದಮೇಲೆ ನೀನು ವಿಷ ಅಲ್ಲದೆ ಅಮೃತ ಅಂತ ತಿಳ್ಕೊಬೇಕೇನು?
ಬಂಜೆ ಬಂಜೆ ನೀನು.
ಇಮಾಮ್ ಭಯ್ಯ, ಇಮಾಮ್ ಭಯ್ಯ, ಇಮಾಮ್ ಭಯ್ಯ, ಇಮಾಮ್ ಭಯ್ಯ, ತಂಗ್ಯವ, ತಂಗ್ಯವ.
ಬನ್ನಿ ಅಣ್ಣವ್ರೆ, ಎಷ್ಟು ಹೊತ್ತಾಯ್ತು ಬಂದು?
ನಾನು ಬಂದು ಬಹಳ ಹೊತ್ತಾಯ್ತು. ತಂಗ್ಯವ, ಯಾಕೆ ಹಿಂಗ್ ಸಪ್ಪಿಗಿದೀಯಾ?
ಅಂಥದ್ದೇನಿಲ್ವಲ್ಲ, ನಾನು ಚೆನ್ನಾಗೇ ಇದ್ದೀನಿ.
ಅಂಥದ್ದೇನೂ ಇಲ್ಲ ಅಂದ್ರೆ ನೀನು ಈ ಥರ ಮುಖ ಬಾಡಿಸ್ಕೊಂಡು ಮಾತಾಡ್ತಿರ್ಲಿಲ್ಲ. ಆ ಇಮಾಮ್ ಭಯ್ಯ ಎಲ್ಲಿ?
ಗಿಡಮೂಲಿಕೆ ತರೋಕೆ ಅಂತ ಬೆಳಿಗ್ಗೆನೆ ಹೋದ್ರು, ಇನ್ನೇನು ಬರೋ ಹೊತ್ತು.
ತಂಗ್ಯವ, ನಾನು ನಿನ್ನ ಅಣ್ಣ. ನಿನ್ನ ಕಷ್ಟ ನಿನ್ನ ವೇದನೆ ಏನು ಅಂತ ಈ ಅಣ್ಣನ ಹತ್ರ ಹೇಳಬಾರ್ದೆ?
ಒಂದು ಮಗುವಿನ ತಾಯಿ ಅನ್ನಿಸ್ಕೊಳ್ಳೋ ಭಾಗ್ಯ ನನಗಿನ್ನೂ ಬಂದಿಲ್ವಲ್ಲ, ಅದೊಂದೇ ಕೊರಗು ನನಗೆ.
ನಿಜ ತಂಗ್ಯವ, ಹೆಣ್ಣು ತಾಯಾದ್ರೇನೆ ಅವಳ ಜನ್ಮ ಪರಿಪೂರ್ಣ ಆಗೋದು ಅಂತಾರೆ. ಅದು ಈ ಸಮಾಜದಲ್ಲಿ ಬೇರು ಬಿಟ್ಟಿರೋ ಒಂದು ಭಾವನೆ. ಆದ್ರೆ ಮಕ್ಕಳಾದ್ರೇನೆ ಪರಿಪೂರ್ಣತೆ ಅಂತ ಹೇಳಕ್ಕಾಗೋಲ್ಲ. ಎಷ್ಟೋ ಜನ ಹೆಣ್ಣು ಮಕ್ಕಳು ಮದುವೆ ಆಗದೇನೆ ಸಮಾಜ ಸೇವೆ ಮಾಡ್ತಾ ತಮ್ಮ ಜೀವನಾನ ಸಾರ್ಥಕ ಮಾಡಿಕೊಂಡಿದ್ದಾರೆ.
ನೀವ್ ಹೇಳೋದ್ ನಿಜ, ಒಳ್ಳೆ ಮನ್ಸು ಇರೋ ಜನರು ಹಾಗನ್ಕೋತಾರೆ. ಆದ್ರೆ ನಮ್ ಜೊತೆ ಬಾಳ್ತಾ ಇರೋ ಜನರಲ್ಲಿ ಅಂಥವ್ರು ಬಹಳ ಕಡಿಮೆ.
<laughs> ನಿಂದೆಗೆ ಒಳಗಾಗದಿರೋ ವ್ಯಕ್ತಿ ಯಾರಿದ್ದಾರೆ ಹೇಳು?
ಅದು ನಿಜ ಅಣ್ಣವ್ರೆ. ಒಂದು ವಂಶ ಬೆಳಗ್ಬೇಕಾದ್ರೆ ಬೆಳಿಬೇಕಾದ್ರೆ ಹೆಣ್ಣೇ ತಾನೇ ಮುಖ್ಯ.
ಗಂಡು ಕೂಡ ಮುಖ್ಯನೇ ತಾನೆ.
ಆದ್ರೂ ಜನ ಆಡ್ಕೊಳ್ಳೋದು ಹೆಣ್ಣನ್ನೇ ತಾನೆ. ಈ ವಂಶ ನಮ್ಮೊಂದಿಗೆ ಮುಗಿದು ಹೋಗ್ಬಾರ್ದು, ಇದು ಬೆಳಿಬೇಕು ಅನ್ನೋದೇ ನನ್ನ ಆಸೆ. ಇದಕ್ಕೆ ಯಾವ ಸೇವೆ ಯಾವ ಪೂಜೆ ಮಾಡ್ಬೇಕು ಅಂತ ನಿಮ್ಗೇನಾದ್ರೂ ಗೊತ್ತಿದ್ರೆ ಹೇಳಿ ಅಣ್ಣವ್ರೆ.
ಆ ನೋಡು ತಂಗ್ಯವ್ವ, ಹುಲಗೂರಿನ ಸೈಯದ್ ಹಜರತ್ ಶಾ ಖಾದ್ರಿ ಗದ್ದುಗಿಗೆ ನಡ್ಕೊಂಡ್ರೆ ನಿನ್ನ ಬಯಕೆ ಈಡೇರಬಹುದು.
ಹಜ್ರತ್ ಶಾ ಖಾದ್ರಿ ಅವರ?
ಹೌದವ್ವ, ಹಿತ್ತಲ ಗಿಡ ಮದ್ದಲ್ಲ ಅಂತಾರಲ್ಲ, ಹಾಗೆ ನಮ್ಮ ಸುತ್ತಮುತ್ತಲಿನ ಮಹಾನುಭಾವರನ್ನೇ ನಾವು ಮರೆತು ಎಲ್ಲೆಲ್ಲೋ ಹೋಗಿ ಬರ್ತೀವಿ.
ಅವರು ಅಂಥ ಮಹಾನುಭಾವರೇ?
ಹೌದವ್ವ, ಅವರು ಮಹಾಸ್ವಾಮಿಗಳು, ಮಹಮ್ಮದ್ ಪೈಗಂಬರರ ವಂಶಜರು, ಅಂದ್ರೆ ಹಜರತ್ ಮೌಲಾ ಅಲಿಯವರ ಸಂತತಿಯವರು. ಖಾದ್ರಿಯವರು ಸೈನ್ಯ ಸೇರುವುದಕ್ಕೆ ಅಪೇಕ್ಷೆ ಪಟ್ಟಿದ್ರು. ಆದರೆ ಅವರ ಸೋದರ ಮಾವ ಸೈಯದ್ ಅಬ್ದುಲ್ ರಶಾಕ್ ಖಾದ್ರಿಯವರು ತಾವು ಫಕೀರರೆಂದು ಅಲ್ಲಾನ ಆರಾಧಕರೆಂದು ತಿಳಿ ಹೇಳಿ ಯುದ್ಧ ಮಾಡುವುದು, ಸೈನ್ಯ ಸೇರುವುದು ಇಂಥ ಹಿಂಸಾ ಕೃತ್ಯಗಳು ಮಾಡಬಾರದು ಎಂದರು. ತಮ್ಮ ತಪ್ಪನ್ನು ತಿಳಿದುಕೊಂಡ ಖಾದ್ರಿಯವರು ಮಾವನಿಂದ ದೀಕ್ಷೆಯನ್ನು ತಗೊಂಡ್ರು.
ದೀಕ್ಷೆ ಅಂದ್ರೆ?
ದೀಕ್ಷೆ ಅಂದ್ರೆ ಖಿಲಾಫತ್ ತಗೊಂಡ್ರು ಅಂತ.
ಅರೆ, ನಿಮ್ಗೆ ನಮ್ಮ ಮತದ ಬಗ್ಗೆ ಕೂಡ ಗೊತ್ತಾ ಅಣ್ಣ ಅವ್ರೆ?
ಎಲ್ಲಾ ಧರ್ಮಗಳ ಬಗ್ಗೆಯೂ ತಿಳ್ಕೋಬೇಕವ. ಈಗ ಇಮಾಮ್ ಭಯ್ಯ ನಮ್ಮ ಧರ್ಮದ ಬಗ್ಗೆ ತಿಳ್ಕೊಂಡಿಲ್ವಾ? ಹಾಗೆ ಎಲ್ಲದರ ಬಗ್ಗೆ ತಿಳ್ಕೊಂಡಿದ್ರೇನೆ ಮಾನವರೆಲ್ಲ ಒಂದೇ, ಎಲ್ಲಾ ಮತಗಳು ಒಂದೇ ಅಂತ ಕಲೆತು ಬೆರೆತು ಬಾಳಬಹುದು.
ಅದು ನಿಜ ಅಣ್ಣ ಅವ್ರೆ. ಆಮೇಲೆ ಖಾದ್ರಿ ಅವ್ರು ಏನ್ ಮಾಡಿದ್ರು?
ಅವರು ಸವಣೂರ ಹತ್ರ ಇರೋ ಹುರುಳಿ ಕುಪ್ಪಿ ಗ್ರಾಮದ ಹೊರಗೆ ಒಂದು ಗವಿಯಲ್ಲಿ ಧ್ಯಾನದಲ್ಲಿ ಕೂತುಕೊಂಡ್ರು. ಏಳು ವರ್ಷಗಳ ಕಾಲ ಅನ್ನ ನೀರು ಇಲ್ಲದೆ ಹಾಗೇ ಧ್ಯಾನದಲ್ಲಿಯೇ ಇದ್ದರು. ಆ ಗವಿಯಿಂದ ಒಳ್ಳೆ ಪ್ರಕಾಶಮಾನವಾದ ಬೆಳಕು ಹೊರಬರುತ್ತಾ ಇದ್ದದ್ದನ್ನ ಎಲ್ಲರೂ ನೋಡ್ತಾ ಇದ್ರು. ಒಂದು ದಿನ ಖಾದ್ರಿಯವರು ಗವಿಯಿಂದ ಹೊರಬಂದ್ರು. ಆ ವೇಳೆಗೆ ಹುರುಳಿಕುಪ್ಪಿ ಗ್ರಾಮದ ಹಾಲುಮತದ ನಿಂಗಮ್ಮ ಹೊಲದಲ್ಲಿರೋ ತನ್ನ ಗಂಡನಿಗೆ ಅಂಬಲಿ ತಗೊಂಡು ಹೊರಟಿದ್ಲು.
ಯವ್ವ ತಾಯಿ, ಬಾರವ ಇಲ್ಲೇ.
ಹಜರತ್ ಶಾ ಖಾದ್ರಿಯವರನ್ನ ನೋಡಿ ನಮಸ್ಕಾರ ಮಾಡಿದ್ಲು.
ಯವ್ವ, ಹಸುವಾಗೈತಿ, ಏನಾದ್ರೂ ಇದ್ರ ಕೊಡ್ತೀಯಾ ಬೇ?
ಅಪ್ಪ, ನಿಮಗಿಲ್ಲ ಅಂತ ಹೇಳ್ತೀನೇನ್ರಿ ಅಪ್ಪ? ತಗೊಳ್ರಿ ಅಪ್ಪ.
ಯವ್ವ, ಮಜ್ಜಿಗೆ ಅಂಬ್ಲಿ ಕೊಟ್ಟು ನನ್ನ ಹಸುವು ನೀಗ್ಸಿದಿ. ನಿನ್ನ ಮನಿ ಯಾವತ್ತೂ ದವಸ ಧಾನ್ಯದಿಂದ ಸಮೃದ್ಧಿಯಾಗಿ ತುಂಬಿ ತುಳುಕ್ಲಿ. ಯಾ ಅಲ್ಲ, ಯಾ ಅಲ್ಲ.
ಆ ದಿನ ಖಾದರ್ ಅವರು ನಿಂಗಮ್ಮನಿಗೆ ಆಶೀರ್ವಾದ ಮಾಡಿದ್ದರ ಫಲ ಇಂದಿಗೂ ಅವರ ಮನೆಯಲ್ಲಿ ದವಸ ಧಾನ್ಯಗಳಿಗೆ ಕೊರತೆಯೇ ಇಲ್ಲ.
ಅಂಥ ಮಹಾನುಭಾವರೇ ಅವರು.
ಹೌದವಾ?
ಆಮೇಲೆ?
ಆಗ ಹಕೀಂ ಖಾನ್ ಸಾಹೇಬ್ ಸವಣೂರಿನ ನವಾಬನಾಗಿದ್ದ. ಅವನು ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟದ್ದಾಗಿ ನಡೆದುಕೊಳ್ಳುತ್ತಿದ್ದ. ಖಾದ್ರಿಯವರು ಬುದ್ಧಿ ಹೇಳಿದರೂ ಕೇಳಲಿಲ್ಲ, ಅವರನ್ನೇ ಕಡೆಗಣಿಸಿದ. ಇದರಿಂದ ಸಿಟ್ಟಿಗೆದ್ದ ಖಾದ್ರಿಯವರು, ನಿನ್ನ ಮನೆಯ ದೀಪ ಆರಿ ಹೋಗಲಿ ಎಂದು ಶಾಪ ಕೊಟ್ಟರು. ಮುಂದೆ ಅಲ್ಲಿಂದ ಹುಲುಗೂರ ಮಾರ್ಗವಾಗಿ ಹಾದು ಹೋಗುವಾಗ ರೋಡಾಶಾ ಅನ್ನೋ ಫಕೀರ ಅವರನ್ನು ತಡೆದು ಬೇಡಿಕೊಂಡ. ಮುಂದೆ ಖಾದ್ರಿಯವರು ಹುಲುಗೂರಿನಲ್ಲಿಯೇ ಇದ್ರು. ಒಂದು ದಿನ ನವಾಬ ಬಂದು ತನ್ನ ತಪ್ಪನ್ನು ಮನ್ನಿಸಬೇಕು ಎಂದು ಕೇಳಿಕೊಂಡ.
ಆಮೇಲೆ
ಆಗ ಖಾದ್ರಿಯವರು, ಕೊಟ್ಟ ಶಾಪವನ್ನು ಹಿಂತೆಗೆದುಕೊಳ್ಳಲು ಸಾಧ್ಯವಿಲ್ಲ, ಆದರೆ ನಿನ್ನ ಮನೆಯ ದೀಪ ಆರದೆ ಮಿಣುಕು ದೀಪದಂತೆ ನಿನ್ನ ವಂಶ ಬೆಳಗುತ್ತಿರಲಿ, ಹೋಗು ಎಂದು ಹೇಳಿದರು. ಅದಕ್ಕೆ ಪ್ರತಿಯಾಗಿ ನವಾಬ ಖಾದ್ರಿಯವರಿಗೆ ವಿಶಾಲವಾದ ಜಮೀನನ್ನು ದಾನವಾಗಿ ಕೊಟ್ಟ.
ಆಮೇಲೆ
ಖಾದ್ರಿಯವರಿಗೆ ಮುಂದಾಗುವ ಎಲ್ಲ ವಿಷಯಗಳ ಬಗ್ಗೆ ಚೆನ್ನಾಗಿ ಅರಿವಿತ್ತು. ಅವರು ನವಾಬನು ಕೊಟ್ಟ ಜಾಗದಲ್ಲಿ ಮೂರು ಕುಣಿಗಳನ್ನು ತೋಡಿಸಿದರು. ಒಂದು ಅವರ ಹೆಂಡತಿಯಾದ ಸೈಯದ್ ಮರಿಯಂ ಬೀಬಿಗೆ, ಇನ್ನೊಂದು ಅವರ ಚಿಕ್ಕಪ್ಪನಾದ ಸೈಯದ್ ಶಾ ಹಸನ್ ಸಾಹೇಬ್ ಹುಸೇನಿಯವರಿಗೆ, ಮತ್ತೊಂದು ಸ್ವಯಂ ಅವರಿಗೆ. ಮೊದಲು ಹೆಂಡತಿ ತೀರಿಕೊಂಡರು, ನಂತರ ಚಿಕ್ಕಪ್ಪ ತೀರಿಕೊಂಡರು. ಇದಾದ ಕೆಲವು ವರ್ಷಗಳ ನಂತರ ಖಾದ್ರಿಯವರು ಅಲ್ಲಾನ ಪಾದ ಸೇರಿದರು. ಅವರ ಗದ್ದುಗಿಗೆ ಸದ್ಭಾವನೆಯಿಂದ ನಡೆದುಕೊಂಡ್ರೆ ನಾವು ಅನುಕೊಂಡ ಕಾರ್ಯಗಳು ಖಂಡಿತಾ ಫಲಿಸುತ್ತೆ.
ಇದು ನಿಜಾನ ಅಣ್ಣವ್ರೆ?
ಹೌದವಾ, ಅವರು ಮಹಿಮಾ ಪುರುಷರು. ಅವರ ಸಮಾಧಿಗೆ ನಡೆಕೊಂಡವರು ಸುಖವಾಗಿ ಬಾಳ್ತಾ ಇದ್ದಾರೆ. ಅಷ್ಟೇ ಅಲ್ಲವಾ, ಆ ಸಮಾಧಿಗೆ ಹಿಂದೂ ಮುಸ್ಲಿಂ ಎರಡೂ ಪಂಥದವರು ಭಕ್ತಿಯಿಂದ ನಡ್ಕೊಳ್ತಾ ಇದ್ದಾರೆ.
ಅಂದ್ರೆ ನಮ್ಮೂರು ನಿಮ್ಮೂರು ಇಬ್ರೂ ಆ ಸಮಾಧಿಗೆ ನಡ್ಕೋತಾರ?
<laughs> ನಮ್ಮವರು ನಿಮ್ಮವರು ಅನ್ನೋ ಭೇದ ನಮ್ಮಲ್ಲಿದೆ. ಆದರೆ ಸೈಯದ ಖಾದ್ರಿಯವರಿಗೆ ಆ ಭಾವನೆಯೇ ಇರಲಿಲ್ಲ. ಅವರಿಗೆ ಎಲ್ಲ ಧರ್ಮಗಳ ಬಗ್ಗೆ ಗೊತ್ತು. ಯಾರು ಏನೇ ಕೇಳಿದರೂ ವಿವರವಾಗಿ ಹೇಳ್ತಾ ಇದ್ರು. ಹಿಂದೂ ಮುಸ್ಲಿಂ ಬಾಂಧವ್ಯನ ಅವರು ಬೆಳೆಸದೇ ಇದ್ದಿದ್ರೆ ಅವರಿಗೆ ಖಾದರ್ ಲಿಂಗ ಅಂತ ಹೆಸರೇ ಬರ್ತಿರ್ಲಿಲ್ಲ.
ಖಾದರ್ಲಿಂಗ ಹಾಗಂದ್ರೆ?
ಹೌದವ್ವ, ಅದೊಂದು ವಿಚಿತ್ರ ಘಟನೆ. ಮಹಾತ್ಮರಿಗೆ ಜಾತಿ ಮತ ಬಡವ ಬಲ್ಲಿದ ಅನ್ನೋ ಭೇದ ಇಲ್ಲ ಅಂತ ತೋರಿಸಿದ ಅದ್ಭುತ ಪವಾಡ ಅದು. ಹಿಂದೂಗಳು ತಮ್ಮ ಗುರುಗಳನ್ನ ಎಷ್ಟು ಭಕ್ತಿ ಭಾವದಿಂದ ಕಾಣ್ತಾ ಇದ್ರು, ಅಷ್ಟೇ ಭಕ್ತಿಯಿಂದ ಖಾದರ್ಲಿಂಗರನ್ನು ನೋಡ್ತಾ ಇದ್ರು. ಒಂದು ಸಲ ಏನಾಯಿತು ಅಂದ್ರೆ,
ಈಶ್ವರ ಅಲ್ಲ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ ಎಲ್ಲ ಮನಗಳ ಬೆಳಗಿದೆ ಎಲ್ಲ. ಈಶ್ವರ ಅಲ್ಲ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ ಎಲ್ಲ ಮನಗಳ ಬೆಳಗಿದೆಯಲ್ಲ.
ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್.
ಫಕೀರ ಜಂಗಮರೊಂದೇ ಎಂದೇ, ಕುರಾನು ಪುರಾಣ ಒಂದೇ ಎಂದೇ. ಫಕೀರ ಜಂಗಮರೊಂದೇ ಎಂದೇ, ಕುರಾನು ಪುರಾಣ ಒಂದೇ ಎಂದೇ. ನಮಾಜು ನಮನಗಳೊಂದು ಮಾಡಿದೆ, ಮಸೀದು ಮಂದಿರ ಬೆರೆಸಿ ತೋರಿದೆ, ಮಸೀದು ಮಂದಿರ ಬೆರೆಸಿ ತೋರಿದೆ.
ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್.
ಖಾದಿರಲಿಂಗನ ವರ ಸಂಜಾತ, ಗುರು ಗೋವಿಂದರ ಕರ ಸಂಜಾತ. ಖಾದಿರಲಿಂಗನ ವರ ಸಂಜಾತ, ಗುರು ಗೋವಿಂದರ ಕರ ಸಂಜಾತ. ಶಾಪಾನುಗ್ರಹ ಶಕ್ತಿ ಸಮರ್ಥ, ಶಿಶುನಾಳಿನ ಶ್ರೀ ಶರೀಫ ಸಂತ, ಶಿಶುನಾಳಿನ ಶ್ರೀ ಶರೀಫ ಸಂತ.
ಈಶ್ವರ ಅಲ್ಲ ನೀನೇ ಎಲ್ಲ, ಈಶ್ವರ ಅಲ್ಲ ನೀನೇ ಎಲ್ಲ, ಈಶ್ವರ ಅಲ್ಲಾ ನೀನೇ ಎಲ್ಲ, ಈಶ್ವರ ಅಲ್ಲಾ ನೀನೇ ಎಲ್ಲ, ಈಶ್ವರ ಅಲ್ಲಾ ನೀನೇ.